ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ನೋಡಿ ಟೈಮ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇವತ್ತು ನಾನು 9 ಗಂಟೆಗೆ ಎದ್ದಿದ್ದೀನಿ. ಎದ್ದು ಕಾಫಿ ಮಾಡಿಕೊಂಡು ನೋಡಿ, ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇನ್ನು ಎಲ್ಲ ಕೆಲಸ ಬಾಕಿ ಇದೆ ನೋಡಿ, ಎಲ್ಲ ಕ್ಲೀನ್ ಮಾಡಬೇಕು. ಇವತ್ತು ಮಂಗಳವಾರ, ಯಜಮಾನ್ರು ಮನೇಲಿದ್ದಾರೆ ನೋಡಿರಿ. ಪಾತ್ರೆ ಎಲ್ಲ ತೊಳಿಬೇಕು, ಎಲ್ಲೆಲ್ಲ ನಾಷ್ಟ ಮಾಡಬೇಕು. ಅವರು ಕೂಡ ಮನೆಯಲ್ಲೇ ಇದ್ದಾರೆ. ಬಿಸಿ ಬಿಸಿ ಇಡ್ಲಿ ಸಾಂಬಾರು ರೆಡಿ ಆಗ್ತದೆ ನೋಡಿರಿ. ಸಾಂಬಾರು ರೆಡಿ ಆಗ್ತದೆ ಇಡ್ಲಿಗೆ. ಈ ಕಡೆ ಇಡ್ಲಿ ಇಟ್ಟಿದ್ದೀನಿ, ಇನ್ನು ರೆಡಿ ಆಗೋದು ತಿನ್ನೋದೆ. ಫ್ರೆಂಡ್, ನಾಷ್ಟ ಮಾಡೋಣ. ಇಲ್ಲಿ ನೋಡಿ, ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ವಡೆ. ಆ ಥರ ಮಾಡಿದೆ, ಬಟ್ ಈ ಥರನೇ ಮಾಡೋಣ ಅಂತ ಈ ಥರ ಮಾಡಿದ್ದೀನಿ ವಡೆನ. ತುಂಬ ಚೆನ್ನಾಗಿ ಬಂದಿದೆ. ಚಟ್ನಿ ಮಾಡಿಲ್ಲ, ಚಟ್ನಿ ಬೇಡ ಅಂದರು. ನಮ್ಮ ಟೈಮ್ ನೋಡಿರಿ, ಕೆಲ್ಸಕ್ಕೆ ಹೋಗುವಾಗ ಬೆಳಗ್ಗೆ ಒಂದು ಟೈಮ್ ನಾಷ್ಟ ಆಗ್ತಿತ್ತು. ಪೂಜೆ ನೋಡಿರಿ, ಯಜಮಾನ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇವತ್ತು. ಅವ್ರು ಮಾಡಿದ್ರೆ ತುಂಬ ಚೆನ್ನಾಗಿ ಮಾಡ್ತಾರೆ ಪೂಜೆನ. ಇದನ್ನೆಲ್ಲ ತೆಗ್ದಿದ್ದಾರೆ ತೋರಣ ಅದು ಎಲ್ಲ. ನೋಡಿ ಟೈಮ್ ನೋಡಿ, ನಮ್ಮದು ನಾಷ್ಟದ ಟೈಮು. ಇವಾಗ ನಾಷ್ಟದ ಟೈಮ್ ನೋಡಿರಿ. ಬೆಳಗ್ಗೆ ಹೊತ್ತು ನಾವು 8:30ಗೆಲ್ಲ ನಾಷ್ಟ ಮಾಡ್ತಿದ್ರಿ. ಇವತ್ತು 12 ಗಂಟೆ ಆಯಿತು ನಾಷ್ಟ. ಬರ್ರಿ ಯಜಮಾನ್ರು ಕೊಡೋಣ. ಹೆಂಗೆ ಆಗ್ಯದ್ರಿ? ಹ್ಞೂ, ಸೂಪರಾ? ಬರ್ರಿ ಫ್ರೆಂಡ್, ನಾನು ನಾಷ್ಟ ಮಾಡ್ತೀನಿ. ಇದ್ದರೆ ಸೋಂಬೇರಿತನ ಇದ್ದಂಗೆ ನೋಡ್ರಿ. 8 ಗಂಟೆಗೆ ಎದ್ದಿದ್ರಿ ಇವತ್ತು. ಅವ್ರದ್ದು ರಜೆ ಇದೆ, ಭಾನುವಾರ ಕೆಲಸ ಮಾಡಿದ್ದಾರೆ, ಇವತ್ತು ರಜೆ ತೊಗೊಂಡಿದ್ದಾರೆ. ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇರೋದ್ರಿಂದ ರಜೆ ತೊಗೊಂಡಿದ್ದಾರೆ. ಹೋಗಬೇಕು, ಟೈಮ್ ಆಲ್ರೆಡಿ ಆಗಿದೆ. ನಾಷ್ಟ ಮಾಡಿ ಹೋಗ್ತೀರಿ. ಬನ್ನಿ ಫ್ರೆಂಡ್, ನಾವು ನಾಷ್ಟ ಮಾಡ್ತೀರಿ. ಮತ್ತು ನಾಷ್ಟ ಮಾಡಿ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಬಂದಿದ್ದೀರಿ ನೋಡಿ. ಎಷ್ಟು ತೊಗೊಂಡ್ರ?
1 ಕೆಜಿ 1 ಕೆಜಿ ತನಕ ಅವನ್.
ಬ್ಯಾಂಕಿನ ಕೆಲಸ ಎಲ್ಲ ಮುಗೀತು ನೋಡ್ರಿ. ರೇಷನ್ ತಗೊಂಬಂದಿದ್ರಿ, ಇಲ್ಲೇ ಕೂತಿದ್ರಿ. ಬ್ಯಾಂಕಿನ ಸ್ವಲ್ಪ ಲೆಕ್ಕ ಹಾಕೊಂಡು ಕೂತಿದ್ರು. ರೇಷನ್ ತಂದು ಇಲ್ಲೇ ಇಟ್ಟಿದ್ರು ನೋಡ್ರಿ. ಬೇಜಾರು, ಮನೆಗಿದ್ರು ಬೇಜಾರು, ಕೆಲ್ಸಕ್ಕೆ ಹೋದ್ರು ಬೇಜಾರು, ಬೇಜಾರು, ಬೇಜಾರು. ಜೀವನನೇ ಬೇಜಾರು ಅಂತ ಅಂದ್ಕೊಂಡ್ರೆ ಹೊಟ್ಟೆಗೆ ಬರಲ್ಲ. ಬೇಜಾರೇ ಮಾಡ್ಕೋಬಾರ್ದು. ಎಷ್ಟಕ್ಕೆ ನೋಡ್ರಿ, 836 ರೂಪಾಯಿ. ಅಕ್ಕಿ ಸಪ್ರೇಟಾಗಿ ತೊಗೊಂಡಿದ್ದೀನಿ ನಾನು ಬೇರೆ ಅಂಗಡಿಯಲ್ಲಿ. ಇಷ್ಟೇ ನೋಡಿರಿ, ಏನು ಜಾಸ್ತಿ ಇಲ್ಲ ಐಟಮ್ ಅಂದರೆ ಇಷ್ಟೇ ತೊಗೊಂಡಿದ್ದೀನಿ. ಆದರೆ ನಾನು ಇದೊಂದು ತೊಗೊಂಡಿದ್ದೀನಿ, ನನಗೆ ಇದು ಇಷ್ಟ. ಜ್ಯೂಸ್ ಮಾಡಿದಾಗ ಕುಡಿಯೋಕ್ಕೆ, ಜ್ಯೂಸ್ ಏನು ಹೇಳ್ತಾರೆ, ಜ್ಯೂಸ್ ಏನು ರೀ, ಸೋಸೋಕ್ಕೆ ಸೋಸೋಕ್ಕಿರಲಿಲ್ಲ, ಅದಕ್ಕೋಸ್ಕರ ಇದು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಭಾರ ಇದೆ, ಚೆನ್ನಾಗಿದೆ. ರೇಟ್ ಇದು ನೋಡಿದ್ರೆ ರೀ. ಇದು 300 ರೂಪಾಯಿ, 300 ರೂಪಾಯಿ ಇದೆ. ಬಟ್ ಡಿಸ್ಕೌಂಟ್ ಹೋಗಿ 150 ಆಗಿದೆ ನೋಡಿ. ಚೆನ್ನಾಗಿದೆ. ಮತ್ತು ಅಲ್ಲಿ ನಾನೊಂದು ಹೂರಣ ರುಬ್ಬೋದು ಅದು ಒಂದು ನೋಡಿದೆ, ಅದೊಂಥರ ರೌಂಡಿಗಿರುತ್ತಲ್ಲ, ಅದು ನೋಡಿದೆ, ಅದು ಸಿಗಲಿಲ್ಲ. ಎರಡು ಮೂರು ಜಾಗದಲ್ಲೂ ನೋಡಿದೆ, ಸಿಗಲೇ ಇಲ್ಲ ಅದು. ಹೂರಣ ರುಬ್ಬೋದೇನೋ ಮೋಸ್ಟ್ಲಿ ಊರ ಕಡೆಗೆ ಸಿಗುತ್ತೆ. ಜಲಡಿ, ಅದು ಕೂಡ ಜಲಡಿ ಥರನೇ ಇದೇ ಥರ ಇರುತ್ತೆ, ಸ್ವಲ್ಪ ದೊಡ್ಡದಾಗಿರುತ್ತೆ ಅದು. ಹುಡ್ಕಾಡದೆ ಸಿಗಲಿಲ್ಲ. ಆದರೆ ಸಿಕ್ಕಿದ್ರೆ ತೊಗೋಬೇಕನ್ನೋ ಆಸೆ ಇತ್ತು. ಯಾಕಂದರೆ ತುಂಬ ಚೆನ್ನಾಗಿ ಬರುತ್ತೆ ಹೂರಣ ಅದರಲ್ಲಿ. ನಾನು ಪಕ್ಕದ ಮನೇಲಿ ಈಸ್ಕೊಂಡು ಈಸ್ಕೊಂಡು ಮಾಡ್ತಾಯಿದ್ದೆ. ಪಾಪ ಅವ್ರು ಎಷ್ಟು ದಿನ ಅಂತ ಕೊಡ್ತಾರೆ, ಒಂದು ದಿನ ಕೊಡ್ತಾರೆ, 2 ದಿನ ಕೊಡ್ತಾರೆ. ಯಾವಾಗಲೂ ನಾವು ಕೇಳೋಕ್ಕಾಗಲ್ಲ ರೀ. ಅದಕ್ಕೆ ಮತ್ತೆ ಸಾಯಂಕಾಲ ಇನ್ನೊಂದು ಅಂಗಡಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ, ಪಾತ್ರೆ ಅಂಗಡಿಗೆ. ಎರಡು ಮೂರು ಪಾತ್ರೆ ಅಂಗಡಿಗೆ ಹೋಗಿದ್ರಿ, ಅಲ್ಲಿಲ್ಲ ಅಂದರು. ತುಪ್ಪ ನೋಡ್ರಿ, ಇದು ಎಷ್ಟಿದೆ ಅಂದರೆ 65 ರೂಪಾಯಿ ಕಾಣಿಸುತ್ತಲ್ಲ. 65 ರೂಪಾಯಿ ನೋಡ್ರಿ ಇದು. 65 ರೂಪಾಯಿ ಇದು ಒಂದೇ. ಬಿಸಿನೀರು ಅಲ್ಲೇ ಹಾಕೊಂಡು ಕುಡಿಯೋಕ್ಕೆ ತೊಗೊಂಬಂದಿದ್ದೀನಿ. ರೇಷನ್ ಎಲ್ಲ ಎತ್ತಿ ಇಡ್ತೀನಿ ಇದೆಲ್ಲ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯವಾಗಿದೆ. ನೀವು ಸಪೋರ್ಟ್ ಮಾಡ್ತಾಯಿದ್ದೀರಾ, ವಿಡಿಯೋ ನೋಡ್ತಾ ಇದ್ದೀರಾ, ನನಗೆ ಬಹಳ ಖುಷಿ ಆಗ್ತಾಯಿದೆ. ತುಂಬ ಚೆನ್ನಾಗಿ ವ್ಯೂಸ್ ಹೋಗ್ತಾಯಿದೆ, ತುಂಬ ಚೆನ್ನಾಗಿ ವಾಚ್ ಅವರ್ ಆಗ್ತಾಯಿದೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತಿದ್ದೀನಿ. ನನಗೆ ಇನ್ನು ಮುಂದೆ ಚಾಲೆಂಜಿಂಗ್ ವೀಡಿಯೋಗಳು ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಇನ್ನೊಂದು ಸ್ವಲ್ಪ ದಿನ ನನಗೆ ಟೈಮ್ ಬೇಕಾಗಿದೆ. ಖಂಡಿತವಾಗ್ಲೂ ಚಾಲೆಂಜಿಂಗ್ ವಿಡಿಯೋ ಬಂದೇ ಬರುತ್ತೆ. Okay friend, bye. Thank for watching.